ಸಿಎಂ ಸಹಜವಾಗಿ ಇವತ್ತು ಟೆನ್ಷನ್ನಲ್ಲಿರ್ತಾರೆ. ಯಾಕಂದರೆ ಇವತ್ತು ವಾದ ಮಂಡನೆ ಮತ್ತೆ ಮುಂದುವರಿಯುತ್ತೆ. ಇಲ್ಲಿ ತನಕ ಏನಾಗಿದೆ ಅದು ಗೊತ್ತಿರುವಂಥ ಸಂಗತಿ. ಮುಂದೆ ಏನಾಗಬಹುದು, ಹಾಗಾದರೆ ಇವತ್ತೇನಾಗುತ್ತೆ? ಈ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟ್ನಲ್ಲಿ ಇವತ್ತು ಮತ್ತೆ ವಿಚಾರಣೆಗೆ ಬರ್ತಾ ಇದೆ. ಇವತ್ತು ಮತ್ತೆ ವಾದ ಪ್ರತಿವಾದಗಳನ್ನು ಆಲಿಸ್ತಾರೆ ನ್ಯಾಯಮೂರ್ತಿಗಳು. ಈಗಾಗಲೇ 2 ಬಾರಿ ಅರ್ಜಿ ವಿಚಾರಣೆ ಆಗಿದೆ. 31ರಂದು ಸುದೀರ್ಘವಾದಂಥ ವಾದ ಪ್ರತಿವಾದವನ್ನು ಆಲಿಸಲಾಯಿತು. 2ನೇ ತಾರೀಕಿಗೆ ವಿಚಾರಣೆಯನ್ನು ಮುಂದೂಡಲಾಗಿತ್ತು. ಇವತ್ತು ಅದರ ವಿಚಾರಣೆ ಮಧ್ಯಾಹ್ನ ಮತ್ತೆ ವಾದ ಪ್ರತಿವಾದ ಶುರುವಾಗುತ್ತೆ. ವೆರಿ ಇಂಟ್ರೆಸ್ಟಿಂಗ್, ಬಹಳ ಗಮನ ಸೆಳೆಯುವಂಥ ಸಂಗತಿಗಳು. ಕಳೆದ ಬಾರಿ ಈ ಹೈಕೋರ್ಟಿನ ಕಲಾಪದಲ್ಲಿ ಬಂದಂಥ ಪಾಯಿಂಟ್ಗಳಿದೆಯಲ್ಲ, ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್. ಜೊತೆಗೆ ಘಟಾನುಘಟಿ ತಜ್ಞ ವಕೀಲರು ಮಂಡಿಸಿದಂಥ ರೀತಿ ಇತ್ತಲ್ಲ, ಸಾಮಾನ್ಯ ಸಂಗತಿ ಆಗಿರಲಿಲ್ಲ. ಎಲ್ಲ ವಿವರಗಳನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಪ್ರಯತ್ನ ಮಾಡಿದರು. ಹೀಗಾಗಿನೇ ಇವತ್ತು ಸಿಎಂ ಕೂಡ ಎಲ್ಲೂ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿಲ್ಲ. ಮೈಸೂರಿಗೆ ಹೋಗಬೇಕಾಗಿತ್ತು, ಎಲ್ಲವನ್ನೂ ಕೂಡ ಅವರು ಕ್ಯಾನ್ಸಲ್ ಮಾಡಿದ್ದಾರೆ. ಮನೆಯಲ್ಲೇ ಕೂತ್ಕೊಂಡು ವಾದ ಪ್ರತಿವಾದವನ್ನು ಇವತ್ತು ಆಲಿಸ್ತಾರೆ. ಹೈಕೋರ್ಟ್ನಲ್ಲಿ ಇವತ್ತು ಮತ್ತೆ ಅರ್ಜಿ ವಿಚಾರಣೆಗೆ ಬಂದಿದೆ. ಇವತ್ತು ಮತ್ತೆ ವಾದ ಪ್ರತಿವಾದ. ಈ ಭೂಮಿ ಖರೀದಿ ಮಾಡಿದ್ದು ಯಾವಾಗ, ಖರೀದಿ ಮಾಡಿದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಸ್ಥಿತಿಗತಿಗಳು ಯಾವ ರೀತಿ ಇತ್ತು, ಅವರು ಯಾವ ಹುದ್ದೆಯನ್ನು ಅಲಂಕರಿಸಿದ್ರು, ಏನು ಎತ್ತ, ಅಲ್ಲಿಂದ ಇಲ್ಲಿ ತನಕ ಇದಕ್ಕೊಂದು ದೊಡ್ಡ ಸುದೀರ್ಘವಾದಂಥ ಇತಿಹಾಸ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ವಿವರಗಳನ್ನು ಕೂಡ ಕೋರ್ಟ್ ಆಲಿಸ್ತಾ ಇದೆ. ಇವತ್ತು ಅದರ ಮುಂದುವರೆದ ಭಾಗ. ಇನ್ನು ಹೈಕೋರ್ಟ್ ಬೆಳವಣಿಗೆಗಳ ಮೇಲೆ ಸಿಎಂ ನಿಗಾ ಇಟ್ಟಿದ್ದಾರೆ. ಮನೆಯಲ್ಲೇ ಇರ್ತಾರೆ. ಮೈಸೂರಿಗೆ ಹೋಗಬೇಕಾಗಿತ್ತು ಅವರು, ಮೈಸೂರಿಗೆ ಹೋಗ್ತಾ ಇಲ್ಲ. ಮನೆಯಲ್ಲೇ ಇದ್ದು ಈ ಕೋರ್ಟ್ನ ಕಲಾಪವನ್ನು ವೀಕ್ಷಣೆ ಮಾಡ್ತಾರೆ. ಶನಿವಾರ ಬಹಳ ಸುದೀರ್ಘವಾದಂಥ ವಿಚಾರಣೆ ಆಯಿತು. ಹಲವಾರು ಸಂಗತಿಗಳು ಚರ್ಚೆ ಬಂದವು. ಅದರಲ್ಲೂ ನಾನು ಹೇಳ್ತಾ ಇದ್ದೆ, ಈ ಘಟಾನುಘಟಿ ಲಾಯರ್ಗಳು ಮಂಡಿಸಿದಂಥ ರೀತಿ ಇತ್ತಲ್ಲ, ಅದು ನಿಜಕ್ಕೂ ಅದ್ಭುತ. ಶನಿವಾರದ ಕಲಾಪ ಯಾವ ರೀತಿ ಇತ್ತು, ಯಾವ್ಯಾವ ಅಂಶಗಳು ಈ ಮುಖಾಂತರ ಹೊರಗಡೆ ಬಂದು, ಯಾವ್ಯಾವ ವಿಚಾರಗಳನ್ನು ನ್ಯಾಯಾಧೀಶರು ಆಲಿಸಿದ್ದಾರೆ, ಬನ್ನಿ ನೋಡೋಣ.
ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ಗಳಡಿಯಲ್ಲಿ ತನಿಖೆಗೆ ಅನುಮತಿ ನೀಡಲಾಗಿದೆ. ಆರೋಪಿತ ಘಟನೆ ನಡೆದಾಗ ಭಾರತೀಯ ನ್ಯಾಯ ಸಂಹಿತೆ ಜಾರಿಯಲ್ಲಿರಲಿಲ್ಲ. ಹೀಗಾಗಿ ರಾಜ್ಯಪಾಲರ ಅನುಮತಿಯೇ ಕಾನೂನು ಬಾಹಿರ. ಸಿಎಂ ಪತ್ನಿ ಪಾರ್ವತಿ ಹಾಗೂ ಅವರ ಸಹೋದರನ ವಿರುದ್ಧ ಆರೋಪವಿದೆ. ಪತ್ನಿ ಹಾಗೂ ಮೈದುನನ ಲೋಪಗಳಿಗೆ ಸಿಎಂ ಜವಾಬ್ದಾರಿಯಾಗುತ್ತಾರೆಯೇ?
ಹೀಗಂತ ರವಿವರ್ಮ ಕುಮಾರ್ ವಾದ ಮಂಡಿಸಿ ಪತ್ನಿ ವಿರುದ್ಧದ ಆರೋಪಕ್ಕೆ ಸಿಎಂ ಜವಾಬ್ದಾರಿಯೇ ಅಂದ್ರು. ಇದಕ್ಕೆ ತಮಾಷೆಯಾಗಿ ಪ್ರತಿಕ್ರಿಯಿಸಿದ ತುಷಾರ್ ಮೆಹ್ತಾ ಪತ್ನಿ ಪರವಾಗಿ ಪತಿಗೆ ಪವಿತ್ರವಾದ ಹೊಣೆಗಾರಿಕೆ ಇರುತ್ತೆ ಅಂದ್ರು. ಇಲ್ಲಿಂದ ತುಷಾರ್ ಮೆಹ್ತಾ ಅವರ ಅಸಲಿ ಹೈ ವೋಲ್ಟೇಜ್ ವಾದ ಮುಂದುವರಿತು.
ರಾಜ್ಯಪಾಲರು ಅಂತಿಮ ತೀರ್ಪು ನೀಡಿಲ್ಲ, ಅವರು ಸಕಾರಣಗಳನ್ನ ನೀಡಬೇಕಿಲ್ಲ. 17A ಅಡಿಯಲ್ಲಿ ಮೇಲ್ನೋಟಕ್ಕೆ ಅಪರಾಧ ಕಂಡುಬರುತ್ತದೆಯೇ, ಅಪರಾಧದ ಅಂಶಗಳಿವೆಯೇ ಇಲ್ಲವೇ ಎಂಬುದನ್ನು ನೋಡಬೇಕು. ರಾಜ್ಯಪಾಲರು ಸಂಪೂರ್ಣ ವಿವರ ನೋಡಿದರೆ ತನಿಖೆ ಮೇಲೆ ಪ್ರಭಾವ ಬೀರುತ್ತದೆ. ಹೀಗಾಗಿ ವಿವೇಚನೆ ಬಳಸಿಯೇ ರಾಜ್ಯಪಾಲರು ತೀರ್ಮಾನಿಸಬೇಕು. ರಾಜ್ಯಪಾಲರು ಆಗಸ್ಟ್ 14ರಂದೇ ಎಲ್ಲ ಕಡತಗಳನ್ನು ನೋಟ್ಸ್ ಮಾಡಿದ್ದಾರೆ. ದೂರಿನ ವಿವರ, ಕ್ಯಾಬಿನೆಟ್ ಸಲಹೆ ಎಲ್ಲವನ್ನ ಪರಿಶೀಲಿಸಿ ಆದೇಶಿಸಿದ್ದಾರೆ.
ಹೀಗೆ ರಾಜ್ಯಪಾಲರ ನಿರ್ಧಾರದ ಬಗ್ಗೆ ವಾದ ಮುಂದಿಟ್ಟ ಮೆಹ್ತಾ ಅವರು ರಾಜ್ಯಪಾಲರ ಕಡತದ ಮಾಹಿತಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿದ್ರು. ಇದಾದ ನಂತರ ಲಲಿತಾ ಕುಮಾರಿ ಪ್ರಕರಣದ ತೀರ್ಪು ಪ್ರಸ್ತಾಪಿಸಿ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ 17A ವ್ಯಾಪ್ತಿಯನ್ನ ವಿವರಿಸಿದ್ರು.
ಭ್ರಷ್ಟಾಚಾರ ತಡೆ ಕಾಯ್ದೆ 17A ವ್ಯಾಪ್ತಿ ಪರಿಗಣಿಸಬೇಕು. ಪೊಲೀಸ್ ಅಧಿಕಾರಿ ತನಿಖೆಗೂ ಮೊದಲು ಅನುಮತಿ ಪಡೆಯಬೇಕು. ಪ್ರಕರಣ ಗಂಭೀರವಾಗಿದ್ರೆ ಎಫ್ಐಆರ್ ದಾಖಲಿಸಬೇಕು. ತಹಶೀಲ್ದಾರ್ ಆಗಿರಲಿ ರಾಜ್ಯಪಾಲರಾಗಲಿ ಕರ್ತವ್ಯ ಪಾಲಿಸಬೇಕು. ಸೆಕ್ಷನ್ 19ರ ಅಡಿ ರಾಜ್ಯಪಾಲರು ಅನುಮತಿ ನೀಡಿಲ್ಲ, 17A ಅಡಿ ಅನುಮತಿ ನೀಡಿದ್ದಾರೆ. ಇದು ತನಿಖೆಗೆ ನೀಡಿರುವ ಅನುಮತಿ ಎಂದಷ್ಟೇ ಪರಿಗಣಿಸಬೇಕು.
17A ಅಡಿ ಅನುಮತಿ ಇಲ್ಲದೆ ಪೊಲೀಸರು ತನಿಖೆ ನಡೆಸುವಂತಿಲ್ಲ ಎಂದಿದೆ. ಆದರೆ ಪೊಲೀಸರು ಅನುಮತಿ ಪಡೆಯಬೇಕೆಂದು ಉಲ್ಲೇಖವಾಗಿಲ್ಲ. ಯಾರು ಬೇಕಾದರೂ ಸಕ್ಷಮ ಪ್ರಾಧಿಕಾರಿಯ ಅನುಮತಿ ಪಡೆಯಬಹುದು. 17A ಅಡಿ ಸಹಜ ನ್ಯಾಯ ಪಾಲಿಸಬೇಕು ಅನ್ನೋದಾದರೆ ಎಫ್ಐಆರ್ ದಾಖಲಿಸುವ ಮುನ್ನವೂ ಪಾಲಿಸಬೇಕೇ? ಎಫ್ಐಆರ್ ದಾಖಲಿಸುವ ಮುನ್ನವೂ ಆರೋಪಿ ವಾದ ಆಲಿಸಬೇಕೇ?
ಹೀಗಂತ ನ್ಯಾಯಮೂರ್ತಿಗಳು ಪ್ರಶ್ನಿಸಿದ್ರು. ಇದಕ್ಕುತ್ತರಿಸಿದ ಮೆಹ್ತಾ 17A ಅಡಿ ಅನುಮತಿ ನೀಡೋ ಮೊದಲು ಪ್ರಾಥಮಿಕ ತನಿಖೆಯೂ ಬೇಕಿಲ್ಲ ಅನ್ನೋದು ನನ್ನ ವಾದ ಅಂದ್ರು. ರಾಜ್ಯಪಾಲರ ಆದೇಶದ ಮೂಲ ಪ್ರತಿಯನ್ನ ಕೋರ್ಟ್ಗೆ ಸಲ್ಲಿಸಿದ್ರು. ಹೀಗೆ ರಾಜ್ಯಪಾಲರ ನಿರ್ಧಾರ ಮತ್ತು 17A ವ್ಯಾಪ್ತಿಯ ಬಗ್ಗೆ ವಿವರ ಕೊಟ್ಟ ಮೆಹ್ತಾ ಅವರು ಕ್ಯಾಬಿನೆಟ್ ನಿರ್ಣಯದ ಬಗ್ಗೆನೂ ಪ್ರಸ್ತಾಪಿಸಿದ್ರು.
ಜುಲೈ 26ರಂದು ರಾಜ್ಯಪಾಲರು ಶೋಕಾಸ್ ನೋಟಿಸ್ ನೀಡಿದರು. ಜುಲೈ 27ರಂದು ಅಡ್ವೊಕೇಟ್ ಜನರಲ್ ಅಭಿಪ್ರಾಯ ಪಡೆದು ಕ್ಯಾಬಿನೆಟ್ ಮುಂದಿಡುವಂತೆ ಮುಖ್ಯ ಕಾರ್ಯದರ್ಶಿಗೆ ಸೂಚಿಸಿದ್ದಾರೆ. 91 ಪುಟಗಳ ಕ್ಯಾಬಿನೆಟ್ ನಿರ್ಧಾರವನ್ನ ರಾಜ್ಯಪಾಲರಿಗೆ ಸಲ್ಲಿಸಿದ್ದಾರೆ. ಇದರಲ್ಲಿ ಇನ್ನೂ ಒಂದು ಆಸಕ್ತಿಕರ ಅಂಶ ಇದೆ. ಸಚಿವ ಸಂಪುಟದ ಮಂತ್ರಿಗಳನ್ನ ಸಿಎಂ ಆಯ್ಕೆ ಮಾಡ್ತಾರೆ. ಹೀಗಾಗಿ ತಮ್ಮನ್ನ ಆಯ್ಕೆ ಮಾಡಿದ ಸಿಎಂ ವಿರುದ್ಧ ಕ್ಯಾಬಿನೆಟ್ ಸಚಿವರು ನಿರ್ಣಯ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಇಂಥ ಕ್ಯಾಬಿನೆಟ್ ನಿರ್ಣಯವನ್ನ ರಾಜ್ಯಪಾಲರು ಒಪ್ಪಬೇಕಿಲ್ಲ.
ಹೀಗೆ ಕ್ಯಾಬಿನೆಟ್ ನಿರ್ಣಯವನ್ನೇ ಒಪ್ಪಬೇಕಿಲ್ಲ ಎಂದ ಮೆಹ್ತಾ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಮುಡಾ ಸಭೆಯಲ್ಲಿ ಭಾಗಿಯಾಗಿದ್ದರೆಂಬ ವಿಚಾರವನ್ನು ಪ್ರಸ್ತಾಪಿಸಿದ್ರು. ಅಡ್ವೊಕೇಟ್ ಜನರಲ್ ಅಭಿಪ್ರಾಯವನ್ನ ಕಾಮಾ ಫುಲ್ ಸ್ಟಾಪ್ ಬಿಡದೆ ಕ್ಯಾಬಿನೆಟ್ ನಿರ್ಣಯ ಕಾಪಿ ಮಾಡಿದೆ, ಇದು ಕಲೆಕ್ಟಿವ್ ಸ್ಟುಪಿಡಿಟಿ ಅಂದ್ರು. ಅಲ್ಲದೆ ಕ್ಯಾಬಿನೆಟ್ ಸಭೆಗೆ ಸಿಎಂ ಗೈರಾಗಿರಬಹುದು, ಆದರೆ ಸಿಎಂ ತಮ್ಮ ಬದಲು ಡಿಕೆ ಶಿವಕುಮಾರ್ರನ್ನ ನೇಮಿಸಿದ್ದಾರೆ, ಇಂಥ ಸಭೆಯ ನಿರ್ಣಯಕ್ಕೆ ಯಾವುದೇ ಮಹತ್ವವಿಲ್ಲ ಅಂತ ಹೇಳಿದ್ರು. ಇದಕ್ಕೆ ನ್ಯಾಯಮೂರ್ತಿಗಳು ಪ್ರತಿಕ್ರಿಯಿಸಿದ್ರು.
ಮುಖ್ಯಮಂತ್ರಿಯ ಪ್ರಾಸಿಕ್ಯೂಷನ್ ವೇಳೆ ಸಚಿವ ಸಂಪುಟ ನಿರ್ಣಯ ಬೇಕಿಲ್ಲ. ಹೀಗೆಂದು ಹಲವು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ.
ರಾಜ್ಯಪಾಲರು ತರಾತುರಿಯ ತೀರ್ಮಾನ ಕೈಗೊಂಡಿದ್ದಾರೆಂದು ಆರೋಪಿಸಲಾಗಿದೆ. ಅದು ಸುಳ್ಳು. ರಾಜ್ಯಪಾಲರ ಬಗ್ಗೆಯೂ ಫ್ರೆಂಡ್ಲಿ, ಕಾಮಿಕಲ್ ಎಂಬ ಪದ ಬಳಸಲಾಗಿದೆ. ಸಿಎಂ ಯಾವುದೇ ನಿರ್ಣಯ ಕೈಗೊಂಡಿಲ್ಲ, ಶಿಫಾರಸು ಮಾಡಿಲ್ಲವಾದರೆ ಯಾಕೆ ಚಿಂತೆಗೊಳಗಾಗಿದ್ದಾರೆ?
ಸಿಎಂಗೆ ಚಿಂತೆ ಯಾಕೆ ಅಂತ ಪ್ರಶ್ನಿಸಿದ ತುಷಾರ್ ಮೆಹ್ತಾ ತಮ್ಮ ವಾದ ಅಂತ್ಯಗೊಳಿಸಿದ್ರು. ಬಳಿಕ ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲರಾದ ಮಣಿಂದರ್ ಸಿಂಗ್ ವಾದ ಆರಂಭಿಸಿದ್ರು.
ಜಮೀನು ಭೂಸ್ವಾಧೀನವಾದಾಗ ಅದರ ಮೌಲ್ಯ 3,24,000ವಿತ್ತು. ಮಾರಾಟವಾದಾಗ ಕ್ರಯಪತ್ರದಲ್ಲಿ 5,98,000 ಮೌಲ್ಯವಿತ್ತು. ಆದ್ರೆ ಈಗ 14 ಸೈಟಿನ ಮೌಲ್ಯ 55 ಕೋಟಿ ಎಂದು ಹೇಳುತ್ತಿದ್ದಾರೆ. ಹೀಗಾಗಿಯೇ ಈ ಕೇಸ್ನಲ್ಲಿ ಸ್ವತಂತ್ರ ತನಿಖೆಯ ಅವಶ್ಯಕತೆ ಇದೆ.
ಮಣಿಂದರ್ ಸಿಂಗ್ ವಾದ ಮುಕ್ತಾಯದ ಬಳಿಕ ದೂರುದಾರ ಪ್ರದೀಪ್ ಪರ ವಕೀಲರಾದ ಪ್ರಭುಲಿಂಗ್ ನಾವದಗಿ ಬಿಎಸ್ ಯಡಿಯೂರಪ್ಪ ತೀರ್ಪು ಪ್ರಸ್ತಾಪಿಸಿ ವಾದ ಮಾಡಿದ್ರು. ಸಿಎಂ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಕ್ಯಾಬಿನೆಟ್ ನಿರ್ಧಾರ ಸಮಂಜಸವಲ್ಲ. ಮೇಲ್ನೋಟಕ್ಕೆ ಪಕ್ಷಪಾತದ ಭಾವನೆ ಬರಲಿದೆ. 17A ಹಂತದಲ್ಲಿ ರಾಜ್ಯಪಾಲರ ಕ್ರಮ ಪ್ರಶ್ನಿಸಲು ಆರೋಪಿಗೆ ಅವಕಾಶವಿಲ್ಲ. ಮೌಖಿಕ ಅನುಮತಿಯೂ ಸಾಕೆಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಬಿಎಸ್ ಯಡಿಯೂರಪ್ಪ ತೀರ್ಪು ಯಾವುದೇ ಕಾನೂನನ್ನ ನಿರ್ಮಿಸುವುದಿಲ್ಲ. ಹೀಗಾಗಿ ಆ ತೀರ್ಪನ್ನ ಪರಿಗಣನೆಗೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಎಫ್ಐಆರ್ ದಾಖಲಾದ ಬಳಿಕವಷ್ಟೇ ಆರೋಪಿಗೆ ಅದನ್ನ ಪ್ರಶ್ನಿಸುವ ಹಕ್ಕು ಬರಲಿದೆ. ಹೀಗಾಗಿ ರಾಜ್ಯಪಾಲರ ಆದೇಶ ರದ್ದು ಮಾಡಬಾರದು ಅಂತ ಪ್ರಭುಲಿಂಗ್ ನಾವದಗಿ ಮನವಿ ಮಾಡಿದ್ರು. ಇದಾದ ನಂತರ ಟಿಜೆ ಅಬ್ರಹಾಂ ಪರ ವಕೀಲ ರಂಗನಾಥ್ ರೆಡ್ಡಿ ವಾದ ಆರಂಭಿಸಿದ್ರು. ಡಿನೋಟಿಫಿಕೇಶನ್ ಆದಾಗ ಸಿದ್ದರಾಮಯ್ಯ ಡಿಸಿಎಂ ಆಗಿದ್ರು. ಭೂಮಿ ಪರಿವರ್ತನೆ ಆದಾಗ್ಲೂ ಸಿದ್ದರಾಮಯ್ಯ ಡಿಸಿಎಂ ಆಗಿದ್ರು. 50-50 ಹಂಚಿಕೆ ಕೇಳಿದಾಗ ಸಿದ್ದರಾಮಯ್ಯ ಸಿಎಂ ಆಗಿದ್ರು ಅಂದ್ರು. ಯಾವುದೇ ಜಮೀನು ಕಳೆದುಕೊಳ್ಳದೆ ಸಿಎಂ ಪತ್ನಿ ಪರಿಹಾರ ಪಡೆದಿದ್ದಾರೆ ಅಂತ ಆರೋಪಿಸಿದ್ರು. ರಮೇಶ್, TV9, Bengaluru.
ಬನ್ನಿ, ನಮ್ಮ ಹಿರಿಯ ಕೋರ್ಟ್ ಪ್ರತಿನಿಧಿ ರಮೇಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ನಮ್ಮ ಮೈಸೂರು ಪ್ರತಿನಿಧಿ ರಾಮ್ ಕೂಡ ಇದ್ದಾರೆ. ರಾಮ್, ಇವತ್ತು ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇತ್ತಲ್ಲ, ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದೆ. ಅದರ ಬಗ್ಗೆ ರಾಮ್ ಅವ್ರ ಜೊತೆಗೆ ನಾನು ಮಾತಾಡ್ತೀನಿ. ಮೊದಲು ರಮೇಶ್ ಅವ್ರ ಜೊತೆಗೆ. ರಮೇಶ್, ಭಾಳ ಗಮನಿಸಬೇಕಾದಂಥ ಸಂಗತಿ, ಶನಿವಾರ ಸುದೀರ್ಘವಾದಂಥ ವಾದ ಮಂಡನೆಯನ್ನು ನಾವು ನೀವೆಲ್ಲ ಗಮನಿಸಿದ್ದೀವಿ. ಎಷ್ಟರ ಮಟ್ಟಿಗೆ ಎಂತೆಂಥ ಅದ್ಭುತವಾದ ಪಾಯಿಂಟ್ಗಳು ಬಂದಿವೆ ಅಂತಂದರೆ, ಕಲೆಕ್ಟಿವ್ ಸ್ಟುಪಿಡಿಟಿ ಇವ್ರು ಹೇಳಿದ್ದು, ನೀವೇನ್ರಿ AG ಕೊಟ್ಟಿದ್ದನ್ನು ಹಾಗೆ ಕಾಪಿ ಪೇಸ್ಟ್ ಮಾಡ್ತಿರಲ್ಲ ನೀವು, ನಿಮಗೆ ಅಷ್ಟೂ ಕೂಡ ತಿಳುವಳಿಕೆ ಇಲ್ವಾ ಅನ್ನುವಂಥ ಪ್ರಶ್ನೆ ಬಂತು. IT city Bengaluru, ನಿಮಗೆ ಅದನ್ನು ಕಾಪಿ ಪೇಸ್ಟ್ ಮಾಡೋಕ್ಕೆ ಅಷ್ಟನ್ನೇ ಬರೋದು, ಅದು ಕೂಡ ನೆಟ್ಟಗೆ ಬರಲ್ವಲ್ಲ, ಏನಿದು ಅನ್ನುವಂಥ ಪ್ರಶ್ನೆ. ಜೊತೆಗೆ ಗಂಡ ಹೆಂಡತಿಯ ಸಂಬಂಧ, ಏನು ಗಂಡ ತಪ್ಪು ಮಾಡಿ ಎಲ್ಲವನ್ನು ಕೂಡ ಹೆಂಡತಿ ತಲೆಗೆ ಹಾಕಬಾರ್ದು ಅನ್ನುವಂಥ ರೀತಿ, ಈ ಜೊತೆಗೆ ಹತ್ತಾರು ಸಂಗತಿಗಳನ್ನು ಕೋರ್ಟಿನ ಮುಂದಿಟ್ಟಂಥ ರೀತಿ ಇದೆಯಲ್ಲ, ಅದು ಸುಪ್ರೀಂ ಕೋರ್ಟಿನ ತೀರ್ಪಾಗಿರ್ಬೋದು, ಬೇರೆ ಬೇರೆ ತೀರ್ಪುಗಳನ್ನೂ ಕೂಡ ಇಟ್ಟು ಈ ವಾದ ಮಂಡಿಸಿದ್ದಿದೆಯಲ್ಲ, ನಿಜಕ್ಕೂ ಭಾಳ ಅದ್ಭುತವಾಗಿತ್ತು. ಅದರ ಮುಂದುವರೆದ ಭಾಗ ಸಹಜವಾಗಿ ಒಂದು ಪ್ರಶ್ನೆ ಇದೆ, ಇವತ್ತು ಯಾರ್ಯಾರು ವಾದ ಮಂಡನೆ ಮಾಡ್ತಾರೆ, ಜೊತೆಗೆ ಇವತ್ತು ಯಾವ್ಯಾವ ವಿಷಯಗಳು ಇವತ್ತು ಪ್ರಮುಖವಾಗಿ ವಾದ ಮಂಡನೆಯಲ್ಲಿ ಬರ್ಬೋದು ಅಂತ ರಮೇಶ್?
ರಂಗನಾಥ್, ಬಹಳ ಸುದೀರ್ಘವಾದ ವಾದ ಮಂಡನೆ ಇದುವರೆಗೂ ಆಗಿದೆ. 3 ದಿನಗಳ ಕಾಲ ವಾದ ಮಂಡನೆ ಆಗಿದೆ. ಇವತ್ತು 4ನೇ ದಿನದ ವಾದ ಮಂಡನೆ ನಡೆಯುತ್ತೆ. ಇವತ್ತು ಏನು ದೂರುದಾರರ ಪರ ಹಿರಿಯ ವಕೀಲರಾದಂಥ KG Raghavan ಅವರು ಮತ್ತು ಲಕ್ಷ್ಮೀ ಅಯ್ಯಂಗಾರ್ ಅವರು ವಾದ ಮಂಡಿಸುವಂಥ ಸಾಧ್ಯತೆ ಇದೆ. ಅದು ಕೆಲವು ನಿಮಿಷಗಳ ಕಾಲ ವಾದ ಮಂಡನೆ ನಡೆಯಬಹುದು ಅಥವಾ ಸುಮಾರು 1 ಗಂಟೆ ಕಾಲ ವಾದ ಮಂಡನೆ ನಡೆಯಬಹುದು. ಅದಾದ ಮೇಲೆ CM ಪರ ರಿಪ್ಲೈ, ಅಂದರೆ ಇದುವರೆಗೂ ಏನು ವಾದ ಮಂಡನೆ ಆಗಿದೆ ದೂರುದಾರರ ಪರ ಮತ್ತು ರಾಜ್ಯಪಾಲರ ಪರ, ಅದಕ್ಕೆ ರಿಪ್ಲೈ ಕೊಡುವಂಥ ಒಂದು ವಾದ ಮಂಡನೆ ನಡೆಯುತ್ತೆ. ಯಾಕಂದರೆ ದೂರುದಾರರೇ ಇಲ್ಲಿ CM ಆಗಿ, ಅರ್ಜಿದಾರರೇ CM ಆಗಿರೋದ್ರಿಂದ, ರಿಟ್ ಅರ್ಜಿ ಸಲ್ಲಿಸಿರೋದೇ CM ಆಗಿರೋದ್ರಿಂದ ಅವರ ಪ್ರತಿಕ್ರಿಯೆಯನ್ನು ನೀಡಬೇಕಾಗತ್ತೆ ಏನು ಪ್ರತಿವಾದಿಗಳ ವಾದಕ್ಕೆ. ಹೀಗಾಗಿ ಇವತ್ತು ಸಿಂಘ್ವಿ ಅವರು ವಾದ ಮಂಡನೆ ಮಾಡುವಂಥ ಸಾಧ್ಯತೆ ಇದೆ. ಮತ್ತು ಇದಕ್ಕೂ ಮುಂಚೆ ಅವರು ಅಡ್ವೊಕೇಟ್ ಜನರಲ್ ಅವರು ನಾನು ಕೂಡ ವಾದ ಮಂಡನೆ ಮಾಡೋದಿದೆ ಅಂತೇಳಿ ಹೇಳಿದ್ದಾರೆ. ಹೀಗಾಗಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ಕೂಡ ಇವತ್ತು ವಾದ ಮಂಡನೆ ಮಾಡೋರಿದ್ದಾರೆ. ಯಾಕೆಂದರೆ ಇದರಲ್ಲಿ ಬಹಳಷ್ಟು ಅಂಶಗಳಿದೆ. AG ಅವರ ವರದಿ ಆಧಾರದ ಮೇಲೇ ಇವರು ಏನು ಕ್ಯಾಬಿನೆಟ್ ನಿರ್ಣಯ ಕೊಟ್ಟಿದೆ. ಹೀಗಾಗಿ ಕ್ಯಾಬಿನೆಟ್ ಸ್ವತಂತ್ರವಾಗಿ ತಮ್ಮ ಅಪ್ಲಿಕೇಶನ್ ಆಫ್ ಮೈಂಡ್ ಕ್ಯಾಬಿನೆಟ್ದೇನೆ ಇಲ್ಲ ಅಂತೇಳಿ ತುಷಾರ್ ಮೆಹ್ತಾ ಅವರು ವಾದ ಮಂಡನೆಯನ್ನು ಮಾಡಿದರು. ಜೊತೆಗೆ ಇವತ್ತು ಪ್ರಧಾನವಾಗಿ ಪ್ರಸ್ತಾಪ ಆಗುವಂಥ ವಿಷಯ ಏನಿರ್ಬೋದು ಅಂದರೆ CM ಅವರ ಪಾತ್ರ ಏನು ಅನ್ನುವಂಥ ಒಂದು ಪ್ರಶ್ನೆಯನ್ನು ನ್ಯಾಯಮೂರ್ತಿಗಳು ಅವತ್ತು ಕೇಳಿದರು. ಅಂದರೆ ಒಟ್ಟಾರೆ ಪ್ರಕರಣದಲ್ಲಿ CM ಪಾತ್ರ ಏನು ಅನ್ನೋದ್ರ ಬಗ್ಗೆ ಯಾರು ಹೇಳಿಲ್ವಲ್ಲ ಇದುವರೆಗೂ ಅಂತೇಳಿ ಹೇಳಿದರು. ಅದಾದ ನಂತರ ರಂಗನಾಥ್ ರೆಡ್ಡಿ ಅವರು ಹೇಳುವಂಥ ಪ್ರಯತ್ನ ಮಾಡಿದ್ರು. ಏನಂದರೆ CM ಈ ಎಲ್ಲ ಘಟನೆಗಳಾದಾಗ, ಅಂದರೆ ಇದು ಸೇಲ್ ಆದಾಗ, ಅದಾದ ನಂತರ ಕನ್ವರ್ಷನ್ ಆದಾಗ ಸಿದ್ದರಾಮಯ್ಯ ಅವರು DCM ಆಗಿದ್ರು ಮತ್ತು ಡಿನೋಟಿಫಿಕೇಶನ್ ಆದಾಗಲೂ ಕೂಡ DCM ಆಗಿದ್ರು. ಅದಾದ ಮೇಲೆ ಇದು 50-50 ಅಂತೇಳಿ ಡಿಸೈಡ್ ಆಗುವಂಥ ಸಂದರ್ಭದಲ್ಲಿ ಅವರು CM ಆಗಿದ್ರು. ಹೀಗಾಗಿ ಎಲ್ಲ ಪ್ರಮುಖ ಹಂತದಲ್ಲೂ ಕೂಡ ಇವರು ಪ್ರಭಾವಿ ಹುದ್ದೆಯಲ್ಲಿದ್ದರು ಮತ್ತು ತಮ್ಮ ಪ್ರಭಾವವನ್ನು ಬಳಸಿನೇ ಈ ಎಲ್ಲ ಅಕ್ರಮಗಳು ನಡೆದಿದೆ ಅನ್ನುವಂಥ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ರು. ಇವತ್ತು ಕೂಡ ದೂರುದಾರರ ಪರ ವಕೀಲರು ಹೇಗೆ CM ಅವರ ಪಾತ್ರ ಇದೆ ಅನ್ನೋದನ್ನು ಕೋರ್ಟ್ಗೆ ಮನವರಿಕೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದೇ ರೀತಿ ಏನು CM ಪರ ವಕೀಲರು ಇದು ಎಲ್ಲವೂ ಸುಳ್ಳು, ಹೇಗೆ ಸುಳ್ಳು, ಇದು ಹೇಗೆ ಇದು ಅಪ್ಲೈ ಆಗೋದಿಲ್ಲ, ಇದು ಹೇಗೆ CM ಅವರ ಪಾತ್ರ ಇಲ್ಲ ಅನ್ನೋದನ್ನು ಕನ್ವಿನ್ಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಜೊತೆಗೆ ರಾಜ್ಯಪಾಲರ ಕ್ರಮ ಹೇಗೆ ತಪ್ಪು ಅನ್ನೋದನ್ನು ಕೂಡ ಕನ್ವಿನ್ಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಹೀಗಾಗಿ ಇವತ್ತಿನ ವಾದ ಮಂಡನೆ ಏನಿದೆ ಇದು ಬಹಳ ಕ್ರೂಷಿಯಲ್ ಆಗಿರುತ್ತೆ ಮತ್ತು ಇವತ್ತು ಬಹುತೇಕ ವಾದ ಮಂಡನೆ ಅಂತ್ಯ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ರಂಗನಾಥ್,
ಓಕೆ, ಇವತ್ತು ವಾದ ಮಂಡನೆ ಏನಾದರೂ ಅಂತ್ಯ ಆಯಿತು ಅಂತಂದರೆ ರಮೇಶ್, ಬಹುಶಃ ಏನಾದರೂ ತೀರ್ಪನ್ನು ಕಾಯ್ದಿರಿಸಬಹುದಾ ಅಥವಾ ಮುಂದಿನ ಬೆಳವಣಿಗೆಗಳೇನು ಅಂತ?
ಇವತ್ತೇನಾದ್ರೂ ವಾದ ಮಂಡನೆ ಮುಕ್ತಾಯ ಆದರೆ ಸಹಜವಾಗಿ ಕೋರ್ಟ್ ತೀರ್ಪನ್ನು ಕಾಯ್ದಿರಿಸುತ್ತೆ. ಯಾಕೆ ಅಂತಂದರೆ 4 ದಿನಗಳ ಕಾಲ ಸುದೀರ್ಘ ವಾದ ಮಂಡನೆ ಆಗಿದೆ. ಎರಡೂ ಕಡೆಯೂ ಕೂಡ ಪ್ರಬಲ ಅಂಶಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. 17A ಇರ್ಬೋದು, ಮತ್ತು ರಾಜ್ಯಪಾಲರ ನಾನ್ ಅಪ್ಲಿಕೇಶನ್ ಆಫ್ ಮೈಂಡ್ ಇರ್ಬೋದು, ಜೊತೆಗೆ ಕ್ಯಾಬಿನೆಟ್ ನಿರ್ಣಯವನ್ನು ರಾಜ್ಯಪಾಲರು ಪಾಲಿಸಿಲ್ಲ ಅನ್ನುವಂಥ ಅಂಶ ಇರ್ಬೋದು, ಮತ್ತು CM ಪಾತ್ರ ಇರ್ಬೋದು, ಇತ್ಯಾದಿ ಅಂಶಗಳ ಬಗ್ಗೆ ವಾದ ಮಂಡನೆ ಆಗಿರೋದ್ರಿಂದ ಇದೆಲ್ಲದಕ್ಕೂ ಇದುವರೆಗೂ 3 ದಿನಗಳ ಕಾಲ ಏನು ವಾದ ಮಂಡನೆ ಆಗಿದೆ ಇದೆಲ್ಲದಕ್ಕೂ ಕೂಡ ನ್ಯಾಯಮೂರ್ತಿಗಳು ಉತ್ತರ ಕೊಡಬೇಕಾಗತ್ತೆ. ಯಾಕಂದರೆ ಈ ತೀರ್ಪು ಮುಂದೆ ಸುಪ್ರೀಂ ಕೋರ್ಟ್ ಹಂತದವರೆಗೂ ಹೋಗುವಂಥ ಎಲ್ಲ ಲಕ್ಷಣಗಳು ಕೂಡ ಇವೆ. ಹೀಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಹೈಕೋರ್ಟ್ನ ಆದೇಶ ಏನಿರುತ್ತೆ, ತೀರ್ಪು ಏನಿರುತ್ತೆ, ಇದನ್ನು ಪರಾಮರ್ಶೆಗೆ ಸುಪ್ರೀಂ ಕೋರ್ಟ್ ಒಳಪಡಿಸುತ್ತೆ. ಹೀಗಾಗಿ ಹೈಕೋರ್ಟ್ ಎಲ್ಲ ಅಂಶಗಳಿಗೂ ಕೂಡ ಉತ್ತರವನ್ನು ಕೊಡಬೇಕಾಗತ್ತೆ ಮತ್ತು ತಮ್ಮ ಅಂತಿಮ ತೀರ್ಪು ಏನಿರುತ್ತೆ ಅದಕ್ಕೆ ಸಮರ್ಪಕವಾದಂಥ ಕಾರಣಗಳನ್ನು ಕೊಡಬೇಕಾಗತ್ತೆ. ಹೀಗಾಗಿ ಇದು ಸುಮಾರು 1 ವಾರಗಳ ಕಾಲ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಅಂದರೆ ಇವತ್ತೇನಾದರೂ ಕೋರ್ಟ್ ತೀರ್ಪನ್ನು ಕಾಯ್ದಿರಿಸಿದ್ರೆ ಮುಂದಿನ ವಾರದಲ್ಲಿ ತನ್ನ ಆದೇಶವನ್ನು ಕೊಡುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಹೀಗಾಗಿ ಅಲ್ಲಿವರೆಗೂ ಸಿಎಂ ಸಿದ್ದರಾಮಯ್ಯ ಅವರಿಗೆ ರಿಲೀಫ್ ಸಿಗುವಂಥ ಎಲ್ಲ ಲಕ್ಷಣಗಳು ಕೂಡ ಇವೆ. ಜೊತೆಗೆ ವಿಶೇಷ ನ್ಯಾಯಾಲಯದಲ್ಲಿ ಏನು ಖಾಸಗಿ ದೂರು ಏನು ಸಲ್ಲಿಕೆ ಆಗಿದೆ ಅದು ಕೂಡ ಮುಂದೂಡಿಕೆ ಆಗುವಂಥ ಸಾಧ್ಯತೆ ಇದೆ. ಹೀಗಾಗಿ ಮುಂದಿನ 1 ವಾರಗಳ ಕಾಲ ಸಿಎಂ ಸಿದ್ದರಾಮಯ್ಯ ಅವರಿಗೆ ಅಂದರೆ ಆತಂಕ ಇದ್ರೂ ಕೂಡ ಯಾವುದೇ ರೀತಿಯಾದಂಥ ಆದೇಶ ಬರುವಂಥ ಸಾಧ್ಯತೆಗಳಿಲ್ಲ. ಅದಾದ ನಂತರ ಅಂದರೆ ಹೈಕೋರ್ಟ್ ಆದೇಶ ಬಂದ ನಂತರ ಸಿಎಂ ಅವರ ಮುಂದಿನ ಭವಿಷ್ಯ ನಿರ್ಧಾರ ಆಗುತ್ತೆ.
ಎಸ್,
ರಂಗನಾಥ್.
ಓಕೆ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.